ಸುಮಾರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷಗಳಿಂದ ಸಮಾಜದ ರಾಷ್ಟ್ರದ ಕಾರ್ಯ ಮಾಡ್ತಾ ಬಂದಿರತಕ್ಕಂಥ ನಾನು ಅತ್ಯಂತ ನೋವಿನ ಕ್ಷಣಗಳನ್ನು ಅನುಭವಿಸ್ತಿರ್ತಕ್ಕಂಥ ದಿನ ಇದ್ದರೆ ಅದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವಂಥ ಘೋಷಣೆ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಮೂರು ದಿನ ನಾಲ್ಕು ದಿನ ಅವಕಾಶ ಕೊಟ್ಟು ಅವರನ್ನು ಮತ್ತೆ ಕಣ್ಣರಿಸುವ ತಂತ್ರ ಕಣ್ಣೊರೆಸುವ ಹೋರಾಟ ನಡೀತದೆ ಅಂತ ಹೇಳುವ ಕಾರಣಕ್ಕೋಸ್ಕರ ಕಣ್ಣರಿಸುವ ತಂತ್ರಕ್ಕೋಸ್ಕರ ಅವರನ್ನು ಬಂಧನದ ಒಂದು ನಾಟಕವನ್ನು ಮಾಡಿದ್ದಾರೆ ಅದನ್ನು ವಿರೋಧಿಸಿ ರಾಮೇಶ್ವರಮಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ತಾ ಇದೆ ಜನರನ್ನು ಜಾಗೃತಿ ಮಾಡಬೇಕು ಅಂತ ಹೇಳುವಂಥ ಯೋಚನೆಯಿಂದ ತುಮಕೂರಿನಲ್ಲಿ ಇವತ್ತು ನಡೀತಾ ಇರತಕ್ಕಂಥ ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿ ಆಶ್ರಯದಲ್ಲಿ ನಡೀತಾ ಇರತಕ್ಕಂಥ ಹೋರಾಟದಲ್ಲಿ ನಾವು ಭಾಗವಹಿಸೋರಿದ್ದೆವು ಅದನ್ನು ತಡೆಯುವಂಥ ಕೆಲಸವನ್ನು ತುಮಕೂರಿನಲ್ಲಿ ಪೊಲೀಸರು ಮಾಡಿ ಕುಣಿಗಲ್ಲಿಂದ ತುಮಕೂರಿಗೆ ಹೋಗುವಂಥ ರಸ್ತೆಯಲ್ಲಿ ಪೊಲೀಸ್ನವರು ನಮ್ಮನ್ನು ತಡೆದು ಅಲ್ಲಿಗೆ ಹೋಗೋದಾಗೆ ತಡೆದಿದ್ದಾರೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಇಷ್ಟರ ತನಕ ನಮ್ಮನ್ನು ತಡೆದು ಅಲ್ಲಿ ಭಾಗ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸದಂತೆ ಮಾಡಿದ್ದಾರೆ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಇವತ್ತು ಕರ್ನಾಟಕದಲ್ಲಿ ನಡೆದಿದೆ ಅಂತ ನಾವು ನೇರವಾಗಿ ಹೇಳ್ತಾ ಇದ್ದೀವಿ ಕರ್ನಾಟಕ ಇವತ್ತು ರಾಜ್ಯ ಸರ್ಕಾರದ ಮಾನ್ಯ ಗೃಹ ಮಂತ್ರಿಗಳಿಗೆ ನಾವು ನೇರ ಸವಾಲನ್ನು ಕೊಡ್ತಾ ಇದ್ದೀವಿ ನೀವು ಈ ರೀತಿ ಪ್ರಜಾಪ್ರಭುತ್ವವನ್ನು ದಮನಿಸುವಂಥ ಸಾರ್ವಜನಿಕರ ಹಕ್ಕನ್ನು ಕಸಿಯುವಂಥ ಕೆಲಸವನ್ನು ಮಾಡಿದರೆ ಇಡೀ ರಾಜ್ಯದ ಜನತೆ ಇದಕ್ಕೆ ಸ ತಕ್ಕ ಉತ್ತರವನ್ನು ಕೊಡಲಿಕ್ಕಿದ್ದಾರೆ ಮುಂದಿನ ದಿವಸಗಳಲ್ಲಿ ನಾವು ಯಾವುದೋ ಬೇರೆ ಕೆಟ್ಟ ಕೆಲಸವನ್ನು ಮಾಡಲಿಕ್ಕೆ ಹೊರಟಂಥವರಲ್ಲ ಜನಜಾಗೃತಿಯನ್ನು ಮಾಡಬೇಕು ಈ ದೇಶದಲ್ಲಿ ಯಾವುದೇ ಒಬ್ಬ ರಾಷ್ಟ್ರದ್ರೋಹಿ ಇನ್ನು ಮುಂದೆ ಈ ರೀತಿ ಕೆಲಸ ಮಾಡಬಾರ್ದು ಯಾವುದೇ ಬಾಂಬ್ ಬ್ಲಾಸ್ಟ್ಗಳು ಆಗಬಾರ್ದು ಯಾವುದೇ ದೇಶದ್ರೋಹಿ ಚಟುವಟಿಕೆಗಳು ನಾ ಮಾಡಿ ನಾಡಬಾರ್ದು ಮಾಡಬಾರ್ದು ಅಂತ ಹೇಳುವಂಥ ಕಾರಣವನ್ನು ಇಟ್ಕೊಂಡು ಈ ಹೊ ಹೋರಾಟವನ್ನು ಮಾಡುವರಿದ್ದೆವು ಇದನ್ನು ತಡೆಯುವಂಥ ದಮನಿಸುವಂಥ ಕೆಲಸವನ್ನು ಮಾಡಿದ್ದೀರಾ ತುಮಕೂರಿನಲ್ಲಿ ನಡೀತಾ ಇರತಕ್ಕಂಥ ಪ್ರತಿಭಟನೆಯನ್ನು ದಮನಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ ಈಗ ಬಂದ ಮಾಹಿತಿ ಪ್ರಕಾರ ತುಮಕೂರಿನಲ್ಲಿ ನಡೆಯುವಂಥ ಪ್ರತಿಭಟನೆಯನ್ನು ಅರ್ಧಕ್ಕೆ ನಿಲ್ಲಿಸುವಂಥ ಕೆಲಸವನ್ನು ಮಾಡಿದ್ದೀರಾ ಇಡೀ ರಾಜ್ಯದಲ್ಲಿ ಇವತ್ತು ಇದಕ್ಕೆ ಸರಿಯಾಗಿರ್ತಕ್ಕಂಥ ಹೋರಾಟಗಳು ಮುಂದಿನ ದಿನಗಳಲ್ಲಿ ನಡೆಯುತ್ತೆ ನಿಮ್ಮ ಈ ರೀತಿಯ ಪ್ರಜಾಪ್ರಭುತ್ವದ ವಿರೋಧದ ಕೆಲಸ ಏನಿದೆ ಸಂವಿಧಾನವನ್ನು ಕಸಿಯುವಂಥ ಕೆಲಸ ಏನಿದೆ ನಮ್ಮ ಒಬ್ಬ ವ್ಯಕ್ತಿಯ ಸಾರ್ವಜನಿಕ ವ್ಯಕ್ತಿಯ ಕರ್ತವ್ಯಕ್ಕೆ ಅಡ್ಡಿ ಮಾಡುವಂಥ ಕೆಲಸಗಳೇನಿದೆ ಇದನ್ನು ನಾವು ಯಾವತ್ತೂ ಸಹಿಸುವುದಿಲ್ಲ ನೇರವಾಗಿರ್ತಕ್ಕಂಥ ಎಚ್ಚರಿಕೆ ಕೊಡ್ತಾ ಇದ್ದೀವಿ ರಾಜ್ಯ ಸರ್ಕಾರಕ್ಕೆ ನೀವು ಒಬ್ಬ ವ್ಯಕ್ತಿಯ ಸ ಅವನ ಕರ್ತವ್ಯಕ್ಕೆ ಅಡ್ಡಿ ಮಾಡುವಂಥದ್ದು ಅವನ ಹಕ್ಕುಗಳನ್ನು ಕಸಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ ಇದನ್ನು ಮುಂದಿನ ದಿನಗಳಲ್ಲಿ ಮಾಡುವಂಥ ಕೆಲಸಗಳನ್ನು ಮಾಡಿದರೆ ಇಡೀ ರಾಜ್ಯದ ಜನತೆ ಇದಕ್ಕೆ ತಕ್ಕ ಉತ್ತರವನ್ನು ಕೊಡ್ತಾ ಕೊಡ್ತಾರೆ ಮತ್ತು ರಾಷ್ಟ್ರ ಜಾಗೃತಿಯ ಬಗ್ಗೆ ರಾಷ್ಟ್ರ ಭಕ್ತಿಯ ಬಗ್ಗೆ ರಾಷ್ಟ್ರ ಪ್ರೇಮದ ಬಗ್ಗೆ ದಿನದ ಇಪ್ಪತ್ನಾಲ್ಕು ಗಂಟೆ ವರ್ಷದ ಮುನ್ನೂರ ಯಾವ ಮೂಲೆಯಲ್ಲಿ ಬೇಕಾದರೂ ನಾವು ಇದಕ್ಕೆ ಜಾಗೃತಿಯ ಕೆಲಸವನ್ನು ಮಾಡಲಿಕ್ಕೆ ತಯಾರಿದ್ದೀವಿ ತಾಕತ್ತಿದ್ರೆ ಮುಂದಿನ ದಿನಗಳಲ್ಲಿ ನೀವು ತಡೀರಿ ಅಂತ ಹೇಳುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಜಯಶ್ರೀ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ